ಏನು ಅರಿಯದ ನನ್ನ ಅಣ್ಣನ ಮೇಲೆ ಕೈ ಮಾಡಿ ರಕ್ತದ ಓಕುಳಿ ನೀನು ನೋಡಿದರೆ ನಿನ್ನ ದರ್ಪದ ರುಂಡವನ್ನು ನಾನು ಕತ್ತರಿಸದೆ ಬಿಡಲಾರೆ ಮಗನೇ.
ರಕ್ತ ಲೇ ಬಡಬಿಕಾರಿ, ತುತ್ತು ಅನ್ನಕ್ಕೆ ಸಿಗದ ಗತ್ತಿರೋದ ನಿನಗೆ ಶಕ್ತಿಯಿಂದ ಮಾತಾಡಿದ ಅಂದ ಮೇಲೆ ನಿನ್ನ ಸಾವು ನನ್ನ ಕೈಲಿದೆ ಮಗನೇ. ಬಲು ಜೋಕೆ.
ಲೇ ಬಂಡ ರಾಜಕೀಯ ಪುಂಡ ಬಿಕಾರಿ, ನಿನ್ನ ಗೆಡ್ಡು ಬೆದರಿಕೆಗೆ ಅಂಜಿ ಬೆದ ನಡೆಯೋನಲ್ಲ ಈ ಗಂಡದ ಗುಂಡಿಗೆ ತುಂಬಿದ ಪಾರ್ಥ. ಹೆಚ್ಚಿಗೆ ಮಾತನಾಡಿದರೆ ನುಚ್ಚು ನೂರಾಗುತ್ತೆ ಮಗನ ನಿನ್ನ ತಲೆಬುರುಡೆ. ಬಲು ಎಚ್ಚರ.
ಎಚ್ಚರ, ನನಗೆ ಎಚ್ಚರ ಹುಚ್ಚುರಂಡೆ ಮಗನ ಪಾರ್ಥ. ನನ್ನ ಸ್ಥಾನಕ್ಕೆ ಬಂದು ಬಾಯಿಗೆ ಬಂದಂತ ಮಾತಾಡಿದ ಅಂದ ಮೇಲೆ ನಿನ್ನ ಪ್ರಾಣ ತೆಗೆದೇ ಬಿಡದಲ್ಲ ಮಗನೇ. ಬಲು ಜೋಕೆ.
ನನ್ನ ಪ್ರಾಣ ತೆಗೆಯುವುದಕ್ಕೆ ಎಲ್ಲಿದೆಯೋ ದಮ್ಮು? ನನ್ನ ಪರಶುರಾಮನನ್ನು ಎತ್ತಿ ತೋರಿಸಿದರೆ ನಿನ್ನ ಎದೆಗುಂಡಿಗೆ ಒಂದು ಕ್ಷಣದಲ್ಲಿ ಪಿಲಿ ಪಿಲಿ ಹಾರಾಡುವುದು ಮಗನ ನಿನ್ನ ದೇಹ. ಬಲು ಎಚ್ಚರ.
You scoundrel, ಏನು ನಮ್ಮ ಮನೆಗೆ ಬಂದು ಬಾಯಿ ಬಂದಾಗೆ ಮಾತಾಡ್ತಿದೀಯಾ? ಅದು ನಮ್ಮ ಅಣ್ಣನಿಗೆ ನೀನೇನಾಗಿ ಇವರನ್ನು ಎದುರು ಹಾಕೊಂಡ್ರೆ ನೀನು ಉಳಿತೀಯ ಊರಲ್ಲಿ? ಮೊದಲು ಅದನ್ನು ತಿಳಿದುಕೊಂಡು ಇಲ್ಲಿಂದ ಹೊರಟೋಗು.
ಹೊರಟು ಹೋಗು, ಹೊರಟು ಹೋಗು ಎಂದು ಬಂಡಾಯ ಕೊಚ್ಚಿಕೊಳ್ಳುವ ಹುಚ್ಚು ಎಣ್ಣೆ ಎಣ್ಣೆಂಬುದು ಮರೆತು ಒಣಗಾರಿಕೆ ಮಾಡಲು ಬಂದರೆ ನಿನ್ನ ಮನೆ ಮಂಚಕ್ಕೆ ಹಾಕಿ ನಿನ್ನ ಬರಿ ಬೆತ್ತಲೆ ನೋಡಬೇಕಾಗುತ್ತದೆ. ಬಲು ಎಚ್ಚರ.
ಲೇ ಎಚ್ಚರ ಹೇಳೋ ಪುಣ್ಯ. ಲೇ ಸೌತಿಯ ಮಗನ ಪಾರ್ಥ, ಬಾಯಿಗೆ ಬಂದಂತ ಮಾತನಾಡಿದರೆ ನಿನ್ನ ಕುಟುಂಬಗಳನ್ನು ಮತ್ತೆ ಸಾವಿನ ಬಗ್ಗೆ ಹೋರಾಡಬೇಕಂತ ಮನೆ. ಬಲು ಎಚ್ಚರ.
ಮುಚ್ಚಲೇ ಪತಿರುತಿಯ ಮರಿಮಮ್ಮಗನೇ, ಕಿರಿಚಾಡಬೇಡ ಈ ಅಬ್ಬುಲಿ ಪಾರ್ಥನ ಮುಂದೆ. ನೀನು ನನ್ನ ಮುಂದೆ ಹನುಮಂತನಂತೆ ಹಾರಾಡಿದರೆ ಯಾರು ಇಲ್ಲದ ಹಾಗೆ ಹಳ್ಳಕ್ಕೆ ಹೋಗಿ ಮುಚ್ಚಿ ಬಿಡುವೆ ಮಗನ ನಿನ್ನ ದೇಹವನ್ನು.
ಚೀ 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 ಅಪ್ಪ, ನನ್ನಪ್ಪ ಸೂರ ಸರ್ದಾರ ಪಾತ್ರಪ್ಪ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಪ್ಪ ನಿನ್ನ ಮನಪ್ಪ. ಲೇ ಅಪ್ಪ ಪಾರ್ಥಪ್ಪ, ನಮ್ಮ ದಣಿಯರಿಗೆ ಏನ್ ಮಾಡ್ಬೇಡ್ರಿ ಅಪ್ಪ. ಬೇಕಾದ್ರ ನಮ್ಮ ಚಿಕ್ಕಮ್ಮರ್ಗೆ ಇಟ್ಕೊಳ್ರಿ ಸ್ವಲ್ಪ ದಿವಸದ ಮಟ್ಟಿಗೆ.
ಏ ಬದ್ಮಾ ಸಿಕ್ಕಮಣಿ, ಮುಚ್ಚಲೇ ನಿನ್ನ ಬಾಯಿಯನ್ನು. ಮುದಿಯ ನನ್ನ ಮಗನೇ, ಸೊಕ್ಕಿನಂತ ಮಾತಾಡಿದವರಿಗೆ ನಾಯಿ ಅಂತ ನನ್ನ ನನ್ನ ಮುಂದೆ ತೈಲ ತಗಸಲೇಬೇಕಾಗುತ್ತದೆ. ನೀನು ನನ್ನ ಗೌರವ ನೀನು ನನ್ನ ಗೌರವಕ್ಕೆ ತಕ್ಕ ತರುವ ಮಾತನಾಡಿದ ಮೇಲೆ ನಿನ್ನ ಪ್ರಾಣವನ್ನು ದಾರಿ ತೋರಿಸದ ಮಗನೇ ಬಿಡಲ್ಲ.
ಎಲ್ಲೋ ಗಾಂಡಿಗ, ನಮ್ಮನೆಗೆ ಬಂದು ನಮಗೆ ಬಾಯಿ ಬಂದಾಗೆ ಮಾತಾಡಿದೀಯಾ? ಹೀಗಿರುವಾಗ ಈ ಊರಿನಲ್ಲಿ ಅದ್ಯಾವ ರೀತಿಯಾಗಿ ನಿನ್ನ ತಲೆ ಎತ್ತಿ ಬಾಳ್ತೀಯಾ ನಾವು ನೋಡ್ತೀವಿ. ಒಂದ್ ವೇಳೆ ಈ ಊರಿನಲ್ಲಿ ನಿನಗೆ ನಾವು ಬದುಕಲು ಬಿಟ್ರೆ ತಾನೆ. ಒಂದ್ ಏನಾದ್ರೂ ಈ ಊರಿನಲ್ಲಿ ನೀನಿದ್ರೆ ನೀನು ಸಾವಿನ ಸಮೀಪಕ್ಕೆ ನಿನಗೆ ಕೊರತೆಯ್ತೀನಿ. ಅಷ್ಟೇ ಅಲ್ವೋ? ಒಂದ್ ವೇಳೆ ಆ ರೀತಿ ಮಾಡದಿದ್ರೆ, ನಿನ್ನ ಮೇಲೆ ಸೇಡು ತೀರಿಸ್ಕೊಳ್ದಿದ್ರೆ ನನ್ನ ಹೆಸರು ಪೂಜಾ ಲಕ್ಷ್ಮಿ ಇಲ್ಲ. ಬರ್ತೀನಿ.
ಲೇನಾಗ, ನಿಮ್ಮಂತ ಷಂಡರ ರುಂಡವನ್ನು ಚೆಂಡಾಡಿ ತುಂಡರಿಸಲು ಪುಂಡ ಹಿಡಿದ ಗಂಡುಗಲಿಯ ಹಾಗೆ ನಿಮ್ಮಂತ ಏಡಿಯ ರುಂಡವನ್ನು ತುಂಡರಿಸಲು ಬರುತ್ತದೆ ಈ ಹಾಲು ಮತದ ಹುಲಿ. ಈ ಊರಿನಲ್ಲಿ ಸಂಬಂಧ ಬೆಳೆಸಲು ಬಂದರೆ ಕೆಂಗಟ್ಟ ಹುಲಿ ಅಷ್ಟೇ ಅಲ್ಲ, ಹರುಣಾರ್ಭಟಕ್ಕೆ ಸಿಕ್ಕ ಗಂಡು ಹುಲಿಯಾಗಿ ಈ ಕುಮಾರ ಮಸದೆ ಒಡಲಿಯಿಂದಲೇ ಕೊಚ್ಚಿ ಬಿಡುವ ಮಗನ ನಿನ್ನ ದೇಹವನ್ನು.
ತಿಮ್ಮಣ್ಣ ರಾಂಪುರ್ ಹನ್ನೊಂದು ನೂರು, ಭೀಮಣ್ಣ ಕ್ಯಾತ್ನಾಳ್ ಸಾವಿರದ ಒಂದು, ದೊಡ್ಡಗಿರಿಯಪ್ಪ ರಾಂಪುರಳ್ಳಿ ಒಂದು ಬೆಳ್ಳಿ ಚೈನ್ ನೂರ ಒಂದು ರೂಪಾಯಿ, ಮಲ್ಲಿಕಾರ್ಜುನ್ ನೀಲಹಳ್ಳಿ ಒಂದು ಬೆಳ್ಳಿ ಉಂಗುರ ನೂರ ಒಂದು ರೂಪಾಯಿ, ವಿಶ್ವನಾಥ್ ರಾಮ್ ಸಮುದ್ರ ಬೆಳ್ಳಿ ಒಂದು ಬೆಳ್ಳಿ ಉಂಗುರ ನೂರು ರೂಪಾಯಿ, ಮಹಾಲಕ್ಷ್ಮಿ ಗಾಜರ್ಕೋಟ್ ಐನೂರು.